ಇನ್ನು 28 ವರ್ಷ ವಯಸ್ಸಿನ ಅಬು ಡೇರಾಗೆ ಬದುಕಿನ ಹೊಸ ಚಮಕ್ ದೊರೆತದ್ದೇ ಆಗ. ಅವನು ಪಾಕಿಸ್ತಾನದಲ್ಲಿ ಯಾವುದೋ ಡಿಪ್ಲೊಮೊ ಮಾಡಿಕೊಂಡಿದ್ದ. ಯುರೋಪಿಗೆ ಬಂದವನು ಅದು ಹೇಗೋ ಇಲ್ಲಿನ ನಾಟಕ ತಂಡಗಳೊಂದಿಗೆ ಸಂಬಂಧ ಬೆಳೆಸ್ಕೊಂಡ. ಮೊದಮೊದಲು ನಟನಾಗಿ ಕಾಣಿಸಿಕೊಂಡರೂ ಅಬು ಡೇರಾ ಇದ್ದಕ್ಕಿದ್ದಂತೆ ನಿರ್ದೇಶಕನಾಗಿ ಖ್ಯಾತಿಗೆ ಬಂದುಬಿಟ್ಟ. ಇಲ್ಲಿ ಪ್ಯಾರಿಸ್ನಲ್ಲಿ ಅವನಿಗೆ ಬೇರೆಯದ್ದೇ ಐಡೆಂಟಿಟಿ ಇತ್ತು, ಬೇರೆಯದ್ದೇ ಪಾಸ್ಪೋರ್ಟು. ಅದರಲ್ಲಿ ಎಡ್ವಿನ್ ಎಂಬ ಹೆಸರಿತ್ತು. ಪಾಕಿಸ್ತಾನಕ್ಕೆ ಹೋಗುವಾಗ ಅಲ್ಲಿಯದ್ದೇ ಪಾಸ್ಪೋರ್ಟ್ ಬಳಸ್ತಾ ಇದ್ದ. ಅದರಲ್ಲಿ ಇದ್ದುದು ಅಬು ಡೇರಾ ಇಸ್ಮಾಯಿಲ್ ಖಾನಿನ ಒಂಟಿಗಣ್ಣಿರುವ ಚಿತ್ರ. ತೀರಾ ಗಮನಿಸಿ ನೋಡಿದರೆ ಮಾತ್ರ ಅವನದ್ದು ಕೃತಕ ಗಾಜಿನ ಕಣ್ಣು ಎಂಬುದು ಗೊತ್ತಾಗ್ತಾ ಇತ್ತು. ಆದರೆ ಸ್ಮಾರ್ಟ್ ಫೆಲೋ. ಅಫ್ಘಾನಿ ತಳಿಯವನಾದ್ದರಿಂದ ಒಳ್ಳೆಯ ಬಣ್ಣವಿತ್ತು. 6 ಅಡಿ 3 ಇಂಚು ಎತ್ತರವಿದ್ದ. ಸಂಜೆಯ ನಂತರವೂ ಕಡುಗಪ್ಪು ಕೂಲಿಂಗ್ ಗ್ಲಾಸು. ಫ್ರಾನ್ಸಿನ ಅಧಿಕಾರಿಗಳ ಪಾಲಿಗೆ ಅವನು ಥಿಯೇಟರ್ ಚಟುವಟಿಕೆಗಳಲ್ಲಿ ತೊಡಗಿರುವ, ವಿಪರೀತ ಸುತ್ತಾಡುವ ಕಲರ್ಫುಲ್ ಫೆಲೋ. ಅವನಿಗೆ ನೇರವಾಗಿ ಲಷ್ಕರ್ ಎ ತೈಬಾದೊಂದಿಗೆ ಸಂಬಂಧವಿದೆ ಅಂತ ಪತ್ತೆ ಮಾಡಿದವರು ಇಬ್ಬರೇ, ಭಾರತದ ನಮ್ಮ ಅನಾಲಿಸಿಸ್ ವಿಂಗ್ ಮತ್ತು ಅಮೆರಿಕಾದ CIA ಬೇಹುಗಾರರು. ಪ್ಯಾರಿಸಿಗೆ ಬಂದ ಕೂಡಲೇ ಎಡ್ವಿನ್ ಎತ್ತುತ್ತಿದ್ದ ಅವತಾರವೇ ಬೇರೆ. ಅವನು ಸೇರುತ್ತಿದ್ದುದು ಮುಸ್ಲಿಂ ಭಯೋತ್ಪಾದನೆಗೆ ತದ್ವಿರುದ್ಧ ಮನಸ್ಥಿತಿಯ ಕಮ್ಯುನಿಸ್ಟರೊಂದಿಗೆ. ಅವರಂತೆಯೇ ಎಡಪಂಥೀಯ ಸಿದ್ಧಾಂತ, ರಾಜಕಾರಣ ಮಾತಾಡ್ತಾ ಇದ್ದ. ಅದಕ್ಕಿಂತ ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ಅವನಿಗೆ ಮೈ ತುಂಬ ಗೆಳತಿಯರು. ಇದೆಲ್ಲವೂ ಕೇವಲ ತನ್ನ ಕಾರ್ಯಾಚರಣೆಗೆ ಬೇಕಾದ ಮುಖವಾಡಗಳು ಎಂಬುದು ನಿಚ್ಚಳವಾಗಿ ನಮಗೆ ಅರ್ಥವಾಗಿತ್ತು. ಆದರೆ ಅಬು ಡೇರಾ ಕೇವಲ ಈ ಮುಖವಾಡಗಳನ್ನೇ ನಂಬಿಕೊಂಡಿರಲಿಲ್ಲ. ಅವನು ಹೆಸರಿಗಷ್ಟೇ ಸಾಫ್ಟ್ ಟಾರ್ಗೆಟ್. ಆದರೆ ಒಂದೇ ರಸ್ತೆಯಲ್ಲಿ ಯಾವತ್ತೂ ಹೋಗ್ತಾ ಇರಲಿಲ್ಲ. ಒಮ್ಮೆ ಕಂಡ ಜಾಗದಲ್ಲಿ ಅದೇ ವೇಳೆಯಲ್ಲಿ ಇನ್ನೊಮ್ಮೆ ಕಾಣಿಸುತ್ತಿರಲಿಲ್ಲ. ಅದ್ ಎಲ್ಲಿಂದ ತರುತ್ತಿದ್ದನೋ ಕಾಣೆ, ದಿನಕ್ಕೊಂದು ಕಾರ್ ಬದಲಾಯಿಸ್ತಾ ಇದ್ದ. ಅವನಿಗಿದ್ದ ಅಪಾರ್ಟ್ಮೆಂಟ್ಗಳು ಒಂದ ಎರಡ, ಅದ್ಯಾವೂ ಅವನವಲ್ಲ, ಅವನ ಗೆಳತಿಯರವು. ಅವರಾದರೂ ಒಬ್ಬಿಬ್ಬರಿದ್ದರಾ? ಅಕಸ್ಮಾತು ಸಾರ್ವಜನಿಕವಾಗಿ ಕಾಣಿಸಿಕೊಳ್ಳಬೇಕಾಗಿ ಬಂದರೆ ತಪ್ಪದೆ ತನ್ನೊಂದಿಗೆ ಒಬ್ಬ ಬಾಡಿ ಗಾರ್ಡನ್ನ ಇಟ್ಟುಕೊಂಡಿರ್ತಾ ಇದ್ದ. ಅವನು ಯುರೋಪಿನಾದ್ಯಂತ ಓಡಾಡುತ್ತಿದ್ದನಾದ್ದರಿಂದ ಪ್ಯಾರಿಸ್ಗೆ ಯಾವಾಗ ಬರುತ್ತಾನೆ ಮತ್ತು ಎಷ್ಟು ದಿನ ಇರುತ್ತಾನೆ ಎಂಬುದೇ ಗೊತ್ತಾಗ್ತಾ ಇರಲಿಲ್ಲ. ಇಲ್ಲಿ ಹೀಗೆ ಚಿಟ್ಟೆಯಂತೆ ಓಡಾಡುವನು ಹಿಂದೆ ಕಾಶ್ಮೀರದಲ್ಲಿ ಭಯಂಕರ ಪಾತಕಗಳನ್ನು ಎಸಗಿದ್ದನೆಂಬುದಾಗಲಿ, ಮುಂಬೈಗೆ ಕಳಿಸಿದ 10 ಜನ ಪಾತಕಿಗಳ ಪೈಕಿ ಒಬ್ಬನು ಇಡೀ ಒಂದು ತಿಂಗಳು ಅಬು ಡೇರಾನ ಕೈಲಿ ನೇರವಾಗಿ ತರಬೇತಿ ಪಡೆದಿದ್ದನೆಂಬುದಾಗಲಿ ಬಹಳ ಕಡಿಮೆ ಜನಕ್ಕೆ ಗೊತ್ತಿತ್ತು. ಮುಂಬಯಿಯ ಇಡೀ ನರಮೇಧವನ್ನ ಅವನು ಪ್ಯಾರಿಸ್ನಲ್ಲಿ ಕುಳಿತು ಗೆಳತಿಯೊಂದಿಗೆ ವಿಸ್ಕಿ ಸವಿಯುತ್ತಾ ಟಿವಿಯಲ್ಲಿ ನೋಡಿದ್ದ.
ಆಶ್ಚರ್ಯದ ಸಂಗತಿ ಮತ್ತೊಂದಿತ್ತು. ಅಬು ಡೇರಾಗೆ ಅನೇಕ ಇಟಾಲಿಯನ್ ಕನೆಕ್ಷನ್ಗಳಿದ್ದವು. ಒಬ್ಬಳು ಫ್ರೆಂಚ್ ಮತ್ತು ಒಬ್ಬಳು ರೊಡೇಷಿಯಾದ ಹುಡುಗಿ ಇವನೊಂದಿಗೆ ಇಟಲಿಯ ವ್ಯವಹಾರಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದರು. ಇವನು Butterfly ಅಂದವನು ರೆಡ್ಡಿ. ಆ ಮಾತು ಒಟ್ಟಾರೆಯಾಗಿ ಅವನ ವ್ಯಕ್ತಿತ್ವಕ್ಕೆ ಸರಿಹೊಂದುತ್ತಿತ್ತು. ಈ ಪರಿ ತಿರುಗುವವನನ್ನ ಹಿಡಿಯೋದು ಹೇಗೆ, ಹೊಡೆಯೋದು ಹೇಗೆ? ಒಂದು ಕಡೆ ಖನಾಸಾಕಿಮ್ ಮಾಹಿತಿ ತೆಗೆಯುತ್ತಿದ್ದ, ಇನ್ನೊಂದೆಡೆ ಇಟಲಿಯ ಜೊಸೆಪ್ಪಿ ಮಾಹಿತಿ ತೆಗೆಯುತ್ತಿದ್ದ. ನನ್ನ ಅಂದಾಜಿನ ಪ್ರಕಾರ 100 ಜನ ಈ ಪಾತರಗಿತ್ತಿಯ ಹೆಜ್ಜೆ ಗುರುತು ಗಾಳಿಯಲ್ಲಿ ಹುಡುಕುತ್ತಿದ್ದರು. ಇಷ್ಟು ವಿಸ್ತಾರವಾದ ಸರ್ವೈಲೆನ್ಸ್ ಈ ಹಿಂದೆ ಯಾವ ಹತ್ಯೆಗೂ ಬಳಸಿರಲಿಲ್ಲ. ಚಿಂದೇರಾ ಕಿಮ್ ಖರ್ಚಿನ ಪ್ರಸ್ತಾಪ ಮಾಡಿದ್ದ. ಅದರ ಬಗ್ಗೆ ನಾನು ಯಾವತ್ತು ಚೌಕಾಸಿ ಮಾಡಿದ್ದೆ? ಗೋ ಅಹೆಡ್ ಸಂದೇಶ ಕಳಿಸಿದ್ದೆ. ಕೇವಲ ಟಾರ್ಗೆಟ್ನ ಚಲನವಲನ ಗಮನಿಸೋದಷ್ಟೇ ಮುಖ್ಯವಲ್ಲ, ಅವನಿಗೆ ತಾನು ಗಮನಿಸಲ್ಪಡುತ್ತಿದ್ದೇನೆ ಎಂಬ ಅನುಮಾನ ಬಾರದಂತೆ ಎಚ್ಚರ ವಹಿಸುವುದು ಎಲ್ಲದಕ್ಕಿಂತ ಮುಖ್ಯ. ಏರ್ಪೋರ್ಟ್ನಲ್ಲಿ ಪದೇ ಪದೇ ಕಾಣುವ ಒಂದೇ ಮುಖ ಅನುಮಾನ ಹುಟ್ಟಿಸಬಹುದು. ಬೇಡ, ಅಲ್ಲಿ 10 ಜನರನ್ನ ಹಾಕಿ. ಒಂದೇ ಕಾರು ಹಿಂಬಾಲಿಸುವ ಬದಲು 4 ಕಾರು ಬದಲಾಗಲಿ. ಗೊತ್ತಿರುವ ಪ್ರತಿ ಗರ್ಲ್ ಫ್ರೆಂಡ್ನ ಮನೆಗೂ ಕಾವಲು ಹಾಕಿ. ಒಂದು ಕಡೆ ಸೌರವ್ ಹೊಸ ಉತ್ಸಾಹದೊಂದಿಗೆ ಬೆಲ್ಜಿಯಂನಿಂದ ಹಿಂತಿರುಗಿದ್ದ. ಇನ್ನೊಂದೆಡೆ Butterfly ನೆಲದ ಮೇಲೆ ಓಡಾಡೋದೇ ಕಡಿಮೆ, ತೀರಾ ಅಪರೂಪ. ಅವನು ವಿಮಾನ ಇಳ್ದ ಅಂತಂದ್ರೆ ಕಾರು, ಕಾರ್ ಇಳ್ದ ಅಂತಂದ್ರೆ ಗೆಳತಿಯ ಅಪಾರ್ಟ್ಮೆಂಟು. ಆದರೆ ಯಾವ ಗೆಳತಿ? ನೋಡು, ಕೆಲವರ ವಿಷಯದಲ್ಲಿ ಮಾತ್ರ ಜೀಸಸ್ ಕರುಣಾಮಯಿ. He gives in plenty and variety ಅಂದ ನಂಬಿ ತುಂಬ ಗಂಭೀರವಾಗಿ ಒಂದು ಪೋಲಿ ನಗೆ ನಕ್ಕಿದ್ದ. ಆದರೆ ಈ ಬಾರಿ ಫೇಲ್ ಆಗುವ ಚಾನ್ಸೇ ಇರಲಿಲ್ಲವೆಂಬುದು ಸೌರವ್ 1000 ಸಲ ಹೇಳಿದ್ದರಿಂದ ಮತ್ತು Butterfly ಕಾರಿನಲ್ಲೇ ಹೆಚ್ಚು ಸಿಗುತ್ತಿದ್ದುದರಿಂದ ಅವನನ್ನ ಬಾಂಬ್ ಕಟ್ಟಿಯೇ ಉಡಾಯಿಸುವುದು ಎಂದು ನಿರ್ಧರಿಸಿದ್ದಾಗಿತ್ತು. ಈ ಬಗ್ಗೆ ರೆಡ್ಡಿ ಕೂಡ ಸಮ್ಮತಿಸಿದ್ದ. ಇಷ್ಟರ ಮೇಲೆ ಬೇಟೆ ಇದ್ದಕ್ಕಿದ್ದಂತೆ ಕಣ್ಣಿಗೆ ಬಿದ್ದರೆ ಬೆರೆಟ್ಟ ಬಳಸೋದು ಅನಿವಾರ್ಯ. ಅದು ಎಲ್ಲರಿಗೂ ಗೊತ್ತಿತ್ತು. ಆದರೆ ಪ್ಯಾರಿಸ್ನಂತಹ ಮನುಷ್ಯ ಸಮುದ್ರದಲ್ಲಿ ನೇರವಾಗಿ ಒಬ್ಬನಿಗೆ ಗುಂಡು ಹೊಡೆದು ಪರಾರಿಯಾಗೋದು ಸುಲಭದ ಕೆಲಸವಲ್ಲ. ಟೀಮ್ನ ಮೇಲೆ ವಿಪರೀತ ಪ್ರೆಷರ್ ಬೀಳುತ್ತದೆ. ಅಲ್ಲದೆ ಸುಮ್ಮನೆ ಗುಂಡಿಕ್ಕಿ ಕೊಂದರೆ ಅದು ಭಯೋತ್ಪಾದಕ ಲೋಕದ ಮೇಲೆ ಅಂತಹ ಪ್ರಭಾವ ಬೀರೋದಿಲ್ಲ. ಒಂದು ಬಾಂಬ್ ಸಿಡಿದು ದೇಹ ಛಿದ್ರ ಛಿದ್ರವಾದರೆ ಆ ದೃಶ್ಯವೇ ಬೇರೆ, ಅದು ಬೀರುವ ಪರಿಣಾಮವೇ ಬೇರೆ. ಕಮಾನ್, ಈ ಸಲ ಸೌರವ್ ಕೆಲಸ ಮಾಡಲಿ ಅಂದಿದ್ದೆ.
ಅವನ ಬೆಲ್ಜಿಯಂನ ಇಂಜಿನಿಯರ್ ಈ ಬಾರಿ ಫ್ರಾಗ್ಮೆಂಟೇಷನ್ ಜಾತಿಯ ಒಂದೇ ಒಂದು ಬಾಂಬ್ ಕಳಿಸಿದ್ದ. ಡಿಟೋನೇಷನ್ ಕೂಡ ವಿಭಿನ್ನವಾಗಲಿತ್ತು. ಕಾರಿನಲ್ಲಿ ಆ ಮನುಷ್ಯ ಕುಳಿತು ಸೀಟಿನ ಮೇಲೆ ಒತ್ತಡ ಬಿದ್ದು ಎಲ್ಲ ಖಚಿತವಾದ ಮೇಲೆಯೇ ಅನತಿ ದೂರದಲ್ಲಿ ಕುಳಿತು ರೇಡಿಯೋ ಸಿಗ್ನಲ್ ಕಳಿಸಿ ಒಮ್ಮೆಲೆ ಡಿಟೋನೇಟ್ ಮಾಡುವ ಸೌಲಭ್ಯವಿತ್ತು. ಸುಮ್ಮನೆ ಮಂಚದ ಮೇಲೆ ಮಲಗಿ ಒತ್ತಡ ಬೀಳುತ್ತಿದ್ದಂತೆಯೇ ಬಾಂಬ್ ಸಿಡಿಯೋದಿದೆಯಲ್ಲ, ಅದು ಈ ತನಕ ಮಾಡಿದ ಹತ್ಯೆಗಳಲ್ಲಿ ಸರಿ ಎನ್ನಿಸಿರಬಹುದು. ಆದರೆ Butterfly ಒಬ್ಬನೇ ಬಂದು ಕಾರು ಹತ್ತುತ್ತಾನೆ ಎಂಬ ಗ್ಯಾರಂಟಿ ಏನು? ಪಕ್ಕದಲ್ಲಿ ಯಾರಾದರೂ ಹತ್ತಿ ಕುಳಿತರೆ? ದಾರಿ ಹೋಕರಿದ್ದರೂ ತೀರಾ ಕಾರ್ಗೆ ಹತ್ತಿರವಾಗಿದ್ದರೆ ಅವರಿಗೆ ತೊಂದರೆಯಾಗುತ್ತದಲ್ವೇ? ನಾನ್ಸೆನ್ಸ್, ಇದೆಲ್ಲ ಹುಷಾರಿ ವ್ಯರ್ಥ. ಅಕಸ್ಮಾತ್ ನಮ್ಮನ್ನು ಕೊಲ್ಲಬೇಕು ಅಂತ ಅಬು ಡೇರಾ ಇಸ್ಮಾಯಿಲ್ ಖಾನ್ ತೀರ್ಮಾನಿಸಿದ್ದಿದ್ರೆ ಇಷ್ಟೆಲ್ಲ ಯೋಚನೆ ಮಾಡ್ತಾ ಇದ್ನಾ? ನಮ್ಮ ಕಾರಿಗೆ ಬಾಂಬ್ ಕಟ್ಟಿ ಅದರ ಇಗ್ನಿಷನ್ಗೆ ಕನೆಕ್ಷನ್ ಕೊಟ್ಟು ಪ್ಯಾರಿಸ್ನ ಯಾವುದಾದ್ರೂ ಅಪಾರ್ಟ್ಮೆಂಟ್ನಲ್ಲಿ ತನ್ನ ಹುಡುಗಿಯ ಅಂಡ ಸವರುತ್ತಾ ಬೆತ್ತಲೆ ಮಲಗಿರ್ತಾ ಇದ್ದ. ಬೆಳಗ್ಗೆ ನಾವು ಕಾರ್ ಹತ್ತಿ ಇಗ್ನಿಷನ್ ಕೀ ತಿರುಗಿಸಿ ಇಂಜಿನ್ ಗುರುಗುಟ್ಟಿದ ಕೂಡಲೇ ಕಾರ್ ಪೀಸ್ ಪೀಸ್. ನಮ್ಮೊಂದಿಗೆ ಮತ್ತೆ ಯಾರು ಸತ್ರು ಅಂತ ಅವನು ಯೋಚನೆ ಮಾಡ್ತಾ ಇದ್ನಾ? ನಿಮಗೆಲ್ಲ ಕಾರ್ಲೋಸ್ ಮಾಥುರ್ನ ಪಿತ್ತ, ಪ್ರತಿಯೊಂದಕ್ಕೂ ಝೀರೋ ರಿಸ್ಕ್ ಅಂತೀರಿ. ಅದಕ್ಕೆ ಭಾರತ ಪ್ರತಿ ಸಲ ಸೋಲೋದು, ಟೆರರಿಸಂ ಗೆಲ್ಲೋದು. ರೆಡ್ಡಿ ಹುಚ್ಚು ಆವೇಶಕ್ಕೆ ಬಿದ್ದವನಂತೆ ಮಾತನಾಡಿದ್ದ. ಅವರಿಬ್ಬರೂ ನಮ್ಮ ಸೇಫ್ ಹೌಸ್ನ ನೆಲಮಾಳಿಗೆಯ ಗರಾಜ್ನಲ್ಲಿ ಹೊಸದಾಗಿ ಬಂದಿದ್ದ ಬಾಂಬ್ ಅಸೆಂಬಲ್ ಮಾಡುತ್ತಿದ್ದರು, ಅವನು ಮತ್ತು ಸೌರವ್. ರೆಡ್ಡಿಯ ಮಾತಿಗೆ ಏನುತ್ತರ ಹೇಳಬೇಕು ಎಂಬುದು ಗೊತ್ತಾಗಲಿಲ್ಲ. ಆದರೆ ಗರಾಜ್ನ ಬಾಗಿಲಲ್ಲಿ ಸಿಗರೇಟು ಸೇದುತ್ತಾ ಕುಳಿತಿದ್ದ ಭೀಷಂ, ರೆಡ್ಡಿ, ನಿನ್ನ ಮಾತು ಮುಗೀತಾ? Hope it's over. ಸರಿ, ಇನ್ನು ಕೆಲಸ ಮುಂದುವರ್ಸು ಅಂದ್ಬಿಟ್ಟ. ಮುಚ್ಕೊಂಡಿರು ಅನ್ನೋದರ ಲಾಂಗ್ ಫಾರ್ಮ್ ಥರ ಇತ್ತು ಅಪ್ಪಣೆ. ಅಚ್ಚರಿ ಅಂದ್ರೆ ರೆಡ್ಡಿ ಆನಂತರ ಒಂದೇ ಒಂದು ಶಬ್ದ ಪಿಟ್ಟೆನ್ನಲಿಲ್ಲ. ಸೌರವ್ ತರಿಸಿದ್ದ ಸ್ಫೋಟಕ ಪಕ್ಕಾ ತಯಾರಾಗಿತ್ತು. ಅವತ್ತು ರಾತ್ರಿ ನಮಗೆ ಅತ್ಯಂತ ಮಹತ್ತರವಾದ ಮಾಹಿತಿ ಬಂದಿತ್ತು. ರೋಮ್ನಿಂದ ಜೊಸೆಪ್ಪಿ ಫೋನ್ ಮಾಡಿದ್ದ. Butterfly ಈ ರಾತ್ರಿ ಒಬ್ಬ ಮಾಡೆಲ್ಗಳೊಂದಿಗೆ ಉಳಿಯಲಿದ್ದಾನೆ. ಅವನದ್ದು ಆಡಿ ಕಾರು. ರಾತ್ರಿ ಇಡೀ ನಿಮಗೆ ಸಮಯ ಇದೆ. ಬೆಳಗ್ಗೆ ಸಾಕಷ್ಟು ಬೇಗನೆ ಹೊರಡುತ್ತಾನೆ. ಎಲ್ಲಿಗೆ ಗೊತ್ತಿಲ್ಲ. ಇದು ಸದ್ಯಕ್ಕಿರುವ ಮಾಹಿತಿ.
ಆದರೆ ರಾತ್ರಿ ನಾನು ರಿಸ್ಕ್ ತೆಗೆದುಕೊಳ್ಳಲು ಸುತಾರಾಂ ಸಿದ್ಧನಿರಲಿಲ್ಲ. ಪ್ಯಾರಿಸ್ನ ಲೆಫ್ಟ್ ಬ್ಯಾಂಕ್ ಬಳಿಯ ಅಪಾರ್ಟ್ಮೆಂಟಿನ ಮುಂದೆ ಅವನ ಆಡಿ Q5 ರಾತ್ರಿ ಇಡೀ ನಿಂತಿತ್ತು. ಸೌರವ್ಗೆ ಅದರ ಅಡಿಯಲ್ಲಿ ಸಿಂಗಲ್ ಡಿವೈಸ್ ಕಟ್ಟಿ ಬರಲು 15ರಿಂದ 17 ನಿಮಿಷ ಸಾಕು. ಅವನು ಕುಳಿತದ್ದು ಖಚಿತವಾದ ನಂತರವೇ ಉಡಾಯಿಸಬಹುದು. ಆದರೆ ಊಹು, ಅಕಸ್ಮಾತ್ ಅಬು ಡೇರಾ ಅಲಿಯಾಸ್ ಎಡ್ವಿನ್ ತನ್ನ ಗೆಳತಿಯನ್ನ ಅವಳ ಸ್ಟುಡಿಯೋಗೆ ಡ್ರಾಪ್ ಮಾಡಲು ತನ್ನ ಜೊತೆಗೆ ಕರೆದುಕೊಂಡು ಬಂದ್ರೆ? ಟೆರರಿಸ್ಟ್ನೊಂದಿಗೆ ಮಲಗಿದ ಮಾತ್ರಕ್ಕೆ ಮರಣದಂಡನೆಗೆ ಅರ್ಹಳಾಗುತ್ತಾಳಾ? ರಾತ್ರಿ ಕಳೆಯಲಿ, ಕಾಯೋಣ ಅಂದಿದ್ದೆ. ಸೌರವ್ ನನ್ನದೇ ಕಾರಿನಲ್ಲಿ ಮೈ ಚಾಚಿ ಮಲಗಿ ನಿದ್ದೆ ಹೋಗಿದ್ದ. ಭೀಷಮ್ನ ಸಿಗರೇಟು ರಾತ್ರಿ ಇಡೀ ಉರಿಯುತ್ತಿತ್ತು. ಯಾವ ಕ್ಷಣಕ್ಕೆ ರೆಕ್ಕೆ ಬಿಚ್ಚಲಿದೆಯೋ Butterfly. ಪ್ಯಾರಿಸ್ನ ಚಳಿ ನಿಜಕ್ಕೂ ಮೈ ಮರಗಟ್ಟಿಸುತ್ತಿತ್ತು. ಕಾರಿನಿಂದ ಕೆಳಗೆ ಇಳಿಯುವಂತಿರಲಿಲ್ಲ. ಸಿಗರೇಟು ಸೇದಲಿಕ್ಕೆ ಇಳಿದರೂ ಹೋರುಗಾಳಿ ಬೆನ್ನ ಮೂಳೆಯ ಆಳದಲ್ಲಿ ಅಕ್ಷರಶಃ ನೋವು ಹುಟ್ಟಿಸುವಂತಹ ಚಳಿ. ಆದರೆ ಹಾಗೆ ರಾತ್ರಿ ಅಪಾರ್ಟ್ಮೆಂಟಿನ ಮುಂದೆ ಕಾದದ್ದು ವ್ಯರ್ಥವಾಗಲಿಲ್ಲ. ನಮಗೆ Butterfly ಒಂದು ಚಿಕ್ಕ ಸರ್ಪ್ರೈಸ್ ಕೊಟ್ಟಿದ್ದ. ಅವನಿಗಿಂತ ಅರ್ಧ ಗಂಟೆ ಮುಂಚಿತವಾಗಿಯೇ ಅವನ ಮಾಡೆಲ್ ಗರ್ಲ್ ಫ್ರೆಂಡ್ ತನ್ನ ಕಾರಿನಲ್ಲಿ ಬಹುಶಃ ಸ್ಟುಡಿಯೋಗೆ ಹೊರಟು ಹೋದಳು. ಅವಳಿಗೆ ಶೂಟ್ ಇದ್ದಿರಬೇಕು. ಸುಮಾರು 6:30 ಹೊತ್ತಿಗೆ ಒಂಟಿ ಗಂಡಿನ Butterfly ಅಬು ಡೇರಾ ಇಸ್ಮಾಯಿಲ್ ಖಾನ್ ಅಪಾರ್ಟ್ಮೆಂಟಿನಿಂದ ಹೊರಬಂದ. ಅವನ ಕಣ್ಣುಗಳಲ್ಲಿ ಅನುಮಾನವಿರಲಿಲ್ಲವಾದರೂ ಪ್ರಾಣಿ ಸಹಜವಾದ ಎಚ್ಚರಿಕೆಯಿತ್ತು. ಈ ಹುಡುಗ ಬದುಕಿದ್ದರೆ ಲಷ್ಕರ್ಗಷ್ಟೇ ಅಲ್ಲ, ಇಡೀ ಭಯೋತ್ಪಾದಕ ಪ್ರಪಂಚಕ್ಕೆ ದೊಡ್ಡ ಆಸ್ತಿ ಅಂದುಕೊಂಡೆ. ಅಂತಹದ್ದೊಂದು ಚಿರತೆ ಚುರುಕು ಅವನ ಚಲನವಲನದಲ್ಲಿತ್ತು. ಅವತ್ತೇ ಮೊದಲ ಬಾರಿಗೆ ನಾನು ಅವನನ್ನು ಅಷ್ಟು ಹತ್ತಿರದಿಂದ ನೋಡಿದ್ದು ಮತ್ತು ಅವತ್ತೇ ಕಡೆ ಜೀವಂತವಾಗಿ ನೋಡಿದ್ದು. ಚಿಂಡೇರಾ ಕಿಮ್ನ 7 ಕಾರ್ಗಳಲ್ಲಿ ಸರ್ವೈಲೆನ್ಸ್ನವರು ನಾನಾ ಹಂತಗಳಲ್ಲಿ ಸಿದ್ಧರಾಗಿ ನಿಂತಿದ್ದರು. ಅವರಿಗೆ ಇದ್ದುದು ಒಂದೇ ಮೆಸೇಜು, ಕಪ್ಪಗಿನ ಆಡಿ Q5 car. ಆಶ್ಚರ್ಯವೆಂದರೆ Butterfly ಬೆಳಬೆಳಗ್ಗೆ ಹೋದದ್ದು ಪ್ಯಾರಿಸ್ನ ಯೂನಿವರ್ಸಿಟಿ ಕ್ಯಾಂಪಸ್ಗೆ. ಅಲ್ಲಿ ಅವನಿಗೊಬ್ಬ ಪ್ರೊಫೆಸರ್ ಗರ್ಲ್ ಫ್ರೆಂಡ್ ಇದ್ದಳು, ಆಂಥ್ರೋಪಾಲಜಿ ವಿಭಾಗದಲ್ಲಿ. ನನಗೆ ಎರಡು ವಿಷಯ ಅಚ್ಚರಿ ತರಿಸಿದ್ದವು. ರಾತ್ರಿಯಿಡೀ ಒಬ್ಬಳಲ್ಲಿ ಈಜಿದ ಮನುಷ್ಯ ಜಾವಕ್ಕೆ ಎದ್ದು ಇನ್ನೊಬ್ಬಳಲ್ಲಿಗೆ ಹೋಗುತ್ತನಾದರೂ ಹೇಗೆ? ಆ ಪರಿ ವಾಂಛೆಯ. ಎರಡನೆಯ ಅಚ್ಚರಿ ಎಂದರೆ ಪಾಕಿಸ್ತಾನದ ಒಬ್ಬ ಮಾಮೂಲಿ ಡಿಪ್ಲೊಮೊ ಪದವೀಧರ ಅಬು ಡೇರಾಗೆ ಎಷ್ಟು ಜನ ಗೆಳತಿಯರು, ಎಲ್ಲೆಲ್ಲಿ ಸಂಬಂಧಗಳು, ಎಂತೆಂತಹ ಸಂಪರ್ಕಗಳು. ನಂಬಿ ಹೇಳಿದ್ದು ಸರಿ, God has given him plenty.
ಆದರೆ ಕ್ಯಾಂಪಸ್ನ ಆ ಅಪಾರ್ಟ್ಮೆಂಟ್ ಕೂಡ ಖನಾಸಾಕಿಮ್ನ ಜನರ ನಿಗಾದಲ್ಲಿತ್ತು. ಅಲ್ಲಿಗೆ ಬಂದರೆ ಸುಮಾರು 4-5 ತಾಸು ಅರೆ ಮಧ್ಯಾಹ್ನದ ತನಕ Butterfly ಆಕೆಯೊಂದಿಗೆ ಕಾಲ ಕಳೀತಾ ಇದ್ದ. ಸ್ನಾನ, ಉಪಹಾರ ಇತ್ಯಾದಿ. ಆಂಥ್ರೋಪಾಲಜಿ ಪ್ರೊಫೆಸರ್ಳಿಗೆ ಕೊಂಚ ವಯಸ್ಸಾಗಿದೆ. ಆದರೆ ದೇಹದ ಮೋಹಕ್ಕೆ ವಯಸ್ಸೆಲ್ಲಿಯದು? ಅಬು ಡೇರಾ ಎಂತಹ Butterfly ಎಂಬುದು ಅವಳಿಗೆ ಗೊತ್ತು. ಆದರೂ ಬಿಡದ ಮೋಹ. 100 ಕಡೆ ಸುತ್ತುವ ಪಾತರಗಿತ್ತಿ ಹತ್ತಿರಕ್ಕೆ ಬಂದಾಗ ಪರಾಗ ಚೆಲ್ಲದ ಹೂವುಂಟೆ? ಅವಳು ಸ್ಕಾಟ್ಲೆಂಡಿನವಳು, ಪ್ಯಾರಿಸ್ನಲ್ಲಿ ನೆಲೆಗೊಂಡಿದ್ದಾಳೆ. ಕಾನೂನಿನ ಪ್ರಕಾರ ಅವಿವಾಹಿತೆ, ಸ್ಪಿನ್ಸ್ಟರ್. ಅವಳ ಅಪಾರ್ಟ್ಮೆಂಟಿನಲ್ಲಿ ಅಬು ಡೇರಾ ತನ್ನ Q5 car ನಿಲ್ಲಿಸಿ ಲಿಫ್ಟ್ ಹತ್ತಿದ ಮರುಕ್ಷಣ ಸೌರವ್ ತನ್ನ ಕಿಟ್ನೊಂದಿಗೆ ಕೆಳಕ್ಕಿಳಿದ. ಇನ್ನೊಬ್ಬರ ಸಹಾಯವೇ ಬೇಕಿಲ್ಲ, ಪಕ್ಕಾ ಕಸುಬುದಾರ. ತರಿಸಿದ್ದ ಮೆಟೀರಿಯಲ್ ಬಗ್ಗೆ ವಿಶ್ವಾಸವಿತ್ತು. 12 ನಿಮಿಷಗಳ ಒಳಗಾಗಿ ತನ್ನ ಕೆಲಸ ಮುಗಿಸಿ ಬಂದು ಡಿಟೋನೇಟಿಂಗ್ ಡಿವೈಸ್ಗೆ ಜೀವ ಕೊಟ್ಟು ಕಾರಿನಲ್ಲಿ ನಿರುಮ್ಮಳನಾಗಿ ಕುಳಿತ. ನಾನು ಸ್ಟೀರಿಂಗ್ ವೀಲ್ ಹಿಡಿದಿದ್ದೆ. ಅಪಾರ್ಟ್ಮೆಂಟಿನ ಕಾರ್ ಪಾರ್ಕಿಂಗ್ ಮತ್ತು ಅಬುಡೇರಾನ ಕಾರು ನಿಚ್ಚಳವಾಗಿ ಕಣ್ಣಿಗೆ ಕಾಣುತ್ತಿದ್ದವು. ಆದರೆ ಕಾಯುವ ಹಿಂಸೆ ಅನಿವಾರ್ಯ. ಈ ಕೆಲಸ ಮಾಡಲು ಆರಂಭಿಸಿದ ಮೇಲೆ ನಮ್ಮ ಟೀಮ್ನವರಲ್ಲಿ ಕೊಲ್ಲುವ ಉತ್ಸಾಹದ ಜೊತೆ ಜೊತೆಗೆ ಕಾಯುವ ಸಹನೆಯೂ ಬೆಳೆದಿದೆ ಅಂದ್ಕೊಂಡೆ. ಭೀಷಂ ಅನತಿ ದೂರದ ಕಟ್ಟೆಯ ಮೇಲೆ ಯಾವುದೋ ಗ್ರಂಥದಂತಹ ಪುಸ್ತಕ ಹಿಡಿದು ಪಾರ್ಕಿನ ಕಟ್ಟೆಯೊಂದರ ಮೇಲೆ ಓದುತ್ತಾ ಕುಳಿತಿದ್ದ. ರೆಡ್ಡಿ ಮತ್ತು ನಂಬಿ ಒಂದು ಕಾರಿನಲ್ಲಿ ಇದ್ದರು. ಅವರೇನು ಮಾಡುತ್ತಿದ್ದಾರೆ ಎಂಬುದು ನನಗೆ ಕಾಣಿಸ್ತಾ ಇರಲಿಲ್ಲ. ಅಬು ಡೇರಾ ಬಂದು ತನ್ನ ಕಾರು ಹತ್ತಿ ಕುಳಿತ ತಕ್ಷಣ ನಾನು ಸೌರವ್ಗೆ ಆಜ್ಞೆ ನೀಡಬೇಕು. ಅವನು ಹಿಂದಿನ ಸೀಟಿನಲ್ಲೇ ಇದ್ದಾನೆ. ಆದರೆ ನಾವಂದುಕೊಂಡದ್ದಕ್ಕಿಂತ ಮುಂಚೆಯೇ Butterfly ಲಿಫ್ಟಿನಿಂದ ಇಳಿದು ಪಾರ್ಕಿಂಗ್ ಪ್ಲೇಸಿಗೆ ಬಂದಿದ್ದ. ದಿರಿಸು ಬದಲಾಗಿತ್ತು. ಸಮಸ್ಯೆ ಎಂದರೆ 50ರ ಆ ಹೆಂಗಸು ಆಂಥ್ರೋಪಾಲಜಿಯ ಪ್ರೊಫೆಸರ್ ಕೂಡ ಅವನೊಂದಿಗೆ ಇಳಿದು ಬಂದಿದ್ದಳು. ಪುಟ್ಟ ಚಡ್ಡಿ ಹಾಗೂ ಅದರ ಮೇಲೊಂದು ಬಿಗ್ಗ ಬಿಗಿ ಪಿಂಕ್ ಟಾಪ್ ಧರಿಸಿದ್ದವಳಿಗೆ 50? ಆಣೆ ಇಟ್ಟು ಅವಳೇ ಹೇಳಿದ್ರು ನಂಬೋದು ಕಷ್ಟ, ಅಷ್ಟು ಬಿಕ್ಕಟ್ಟಾಗಿದ್ದಳು. ಕಾರಿನಲ್ಲಿ ಕುಳಿತ ಸೌರವ್ ಅಸಹನೆಯಿಂದ ಬೆರಳು ನುಲಿಯುತ್ತಿದ್ದ. ಸಮಯ 10:45, ಅತ್ಯಂತ ಪ್ರಶಸ್ತ ವೇಳೆ. ಅಪಾರ್ಟ್ಮೆಂಟಿನ ಜನರೆಲ್ಲ ತಮ್ಮ ತಮ್ಮ ಕೆಲಸಗಳಿಗೆ ಹೋಗಿದ್ದು ಬೇಸ್ಮೆಂಟ್ ಖಾಲಿಯಾಗಿತ್ತು. Butterfly ನಿಲ್ಲಿಸಿದ ಕಾರಿನಿಂದ ಸಾಕಷ್ಟು ದೂರದಲ್ಲಿ ಒಂದು ಪುಟ್ಟ ಹಳದಿ ಕಾರು ನಿಂತಿತ್ತು. ಅದು ಅವಳದ್ದಿರಬೇಕು. ಉಡಾಯಿಸಿಬಿಟ್ಟರೆ ಅಷ್ಟು ದೂರದ ಕಾರಿಗೆ ಏನೂ ಜಖಂ ಆಗೋದಿಲ್ಲ. ಆದರೆ ಇವಳು ಎಷ್ಟು ಹೊತ್ತಾದರೂ ಅವನನ್ನ ಬಿಡಲು ಒಲ್ಲಳು. ಬೇಸ್ಮೆಂಟ್ನಲ್ಲೇ ಅವಚಿಕೊಳ್ಳುತ್ತಾಳೆ. ತುಟಿ ಕಿತ್ತು ಹೋಗುವಷ್ಟು ದೀರ್ಘ ಚುಂಬನ. ಒಂದು ಕಣ್ಣಿನ ಅಬು ಡೇರಾ ಅವಳನ್ನ ಅಲ್ಲೇ ನಿಲ್ಲಿಸಿಕೊಂಡು ಹಿಸುಕಿ ಹಾಕುತ್ತಿದ್ದಾನೆ.
ಸಾಕ್ ಬಿಡೋ ಮಾರಾಯ, ರಾತ್ರಿ ಇಡೀ ಅಲ್ಲಿ ಇನ್ನೊಬ್ಬಳೊಂದಿಗೆ ದುಡಿದಿದ್ದೀಯ, ಮತ್ತೆ ಬೆಳಗ್ಗೆಯಿಂದ ಇಲ್ಲಿ ಶಿಫ್ಟು, ಸಾಲದು ಎಂಬಂತೆ ಈಗ ಬೇಸ್ಮೆಂಟ್ನಲ್ಲಿ ಓವರ್ ಟೈಮು, ನೀನಾದರೂ ಎಷ್ಟು ಅಂತ ದುಡಿದೀಯ ಅಂತ ತಮಾಷೆಗಂದೆ. ದುಡಿಲಿ ಬಿಡು, last service to the mankind ಅಂದು ನಕ್ಕ ಸೌರವ್. ಸರಿಯಾಗಿ ಅಷ್ಟರಲ್ಲಿ ಅವರಿಬ್ಬರ ಗಾಢ ಚುಂಬನ ಆಲಿಂಗನಗಳು ಮುಗಿದು ಆಂಥ್ರೋಪಾಲಜಿಯವಳು ವಾಪಸ್ಸು ಲಿಫ್ಟ್ ಹೊಕ್ಕಳು. ಸೌರವ್ ಅಲರ್ಟ್ ಆದ. ಅಬು ಡೇರಾ Ismail Khan alias Edwin Butterfly ತನ್ನ ಆಡಿ Q5ನಲ್ಲಿ ಕುಳಿತು ಇಗ್ನಿಷನ್ ತಿರುಗಿಸಿದ. ಲಿಫ್ಟು ಎರಡನೇ ಮಹಡಿಗೆ ತಲುಪಿರಬೇಕು. ಕಿವಿ ಗಡಚಿಕ್ಕುವ ಒಂದು ಸ್ಫೋಟ ಉಂಟಾಯಿತು. ಒಂದು ದೇಹದ ಕೆಲವು ಭಾಗಗಳು ಮೇಲಕ್ಕೆ ಹಾರಿದ್ದು ಧೂಳಿನ ಮಧ್ಯೆಯೂ ಕಾಣಿಸಿತು. ಆಡಿ ಕಾರು ಅಡ್ಡಡ್ಡಕ್ಕೆ ಸಿಡಿದು ಹೋಗಿತ್ತು. ಸೌರವ್ ಅಷ್ಟು ಪ್ರಿಸೈಸ್ ಆಗಿ ಕೆಲಸ ಮಾಡಿದ್ದ. ಅನತಿ ದೂರದಲ್ಲಿ ನಿಂತ ಅವಳ ಪುಟ್ಟ ಕಾರು ಒಮ್ಮೆ ಗಾಳಿಗೆ ನೆಗೆದು 2 ಅಡಿ ಎತ್ತರಕ್ಕೇರಿ ಮತ್ತೆ ಕುಕ್ಕಿದಂತಾಗಿ ನೆಲದ ಮೇಲೆ ನಿಂತಿತ್ತು. ಅದರ ಗಾಜು ಕೂಡ ಸೀಳಿಬಿಟ್ಟಿರಲಿಲ್ಲ. ಪ್ಯಾರಿಸ್ನ ಪೊಲೀಸರು ಒಂದು ಸ್ಫೋಟ ನಡೆದ ಜಾಗದ ಸುತ್ತ ದಿಗ್ಬಂಧನ ಕಟ್ಟಿ ತನಿಖೆ ಆರಂಭಿಸುವ ಹೊತ್ತಿಗೆ ನಾನು ಯೂನಿವರ್ಸಿಟಿ ಕ್ಯಾಂಪಸ್ನಿಂದ ಹೊರಬಂದಾಗಿತ್ತು. ನಮ್ಮೆಲ್ಲರ ನಂತರ ವಾಪಸ್ಸು ಬಂದ ಭೀಷಮ್ನ ಮುಖದಲ್ಲಿ ಇದ್ದುದು ಅಪ್ಪಟ ಸಂತೃಪ್ತಿ. ಅವತ್ತು ರಾತ್ರಿ 5 ಜನ ಚಿಕ್ಕದೊಂದು ಪಾರ್ಟಿ ಮಾಡಿಕೊಂಡು ಬೇಗನೆ ನಿದ್ರೆಗೆ ಜಾರಿದೆವು. ಹಿಂದಿನ ರಾತ್ರಿ ಇಡೀ ನಾವು ನಿದ್ದೆ ಮಾಡಿರಲಿಲ್ಲ. ಮರುದಿನದ ಪ್ಯಾರಿಸ್ನ ಪತ್ರಿಕೆಗಳಲ್ಲಿ ವಿಚಿತ್ರವಾದ ಸುದ್ದಿ ಪ್ರಕಟವಾಗಿತ್ತು. ತೀರಿಕೊಂಡವನು ನಾಟಕ ನಿರ್ದೇಶಕ ಎಡ್ವಿನ್ ಅಲ್ಲ, ಅವನು ಅಬು ಡೇರಾ ಇಸ್ಮಾಯಿಲ್ ಖಾನ್ ಎಂಬ ಪಾಕಿಸ್ತಾನಿ ಭಯೋತ್ಪಾದಕ. ಅವನ ಇನ್ನೊಂದು ಪಾಸ್ಪೋರ್ಟ್ನಲ್ಲಿ ಆ ವಿವರಗಳಿದ್ದಾವೆ. ಇಷ್ಟಾಗಿ ಅವನೇ ಕಾರಿನಲ್ಲಿ ಸ್ಫೋಟಕಗಳನ್ನು ತುಂಬಿಕೊಂಡು ಹೊರಟಿದ್ದ. ಹೊರಗಿನಿಂದ ಯಾರಾದರೂ ಉಡಾಯಿಸಿದ್ದಾರೆ ಎಂದು ಅನುಮಾನಿಸಲು ಸಾಧ್ಯವೇ ಇಲ್ಲ, ಏಕೆಂದರೆ car was not wired. Anthropology ಪ್ರೊಫೆಸರ್ಗಳನ್ನ ಪೊಲೀಸರು ಪ್ರಶ್ನೆ ಮಾಡುತ್ತಿದ್ದಾರೆ. ಅಪರಿಚಿತ ದೂರವಾಣಿ ಕರೆಯೊಂದು ಎಡ್ವಿನ್ನಿನ ಅಸಲಿ ವಿವರಗಳನ್ನು ಪತ್ರಿಕೆಗಳಿಗೆ ತಿಳಿಸಿದೆ. ಪೊಲೀಸರು ಇದನ್ನ ಖಚಿತಪಡಿಸಿದ್ದಾರೆ. ನಾವು 5 ಜನ ಒಬ್ಬರು ಮುಖ ಒಬ್ಬರು ನೋಡಿಕೊಂಡಿದ್ದೆವು. ಸ್ಫೋಟದ ನಂತರ ನಾವು 4 ಜನ ಒಟ್ಟಿಗಿದ್ದೆವು. ಭೀಷಮ್ ಆಮೇಲೆ ಬಂದ. ಆದರೆ ಅವನಿಗೆ ಈ ತರಹದ ಹವ್ಯಾಸಗಳಿಲ್ಲ. ನಾವು ಯಾವತ್ತೂ ಪತ್ರಿಕೆಗಳಿಗೆ ಫೋನು ಮಾಡುವವರಲ್ಲ. Then ಖನಾಸ ಕಿಮ್ ಫೋನ್ನಲ್ಲಿ ಜೋರಾಗಿ ನಗ್ತಾ ಇದ್ದ. ತಮಗೆ ಬಿಟ್ಟರೆ ಪೊಲೀಸರು ಹೇಗೋ ಮಾಡಿ ನಿಜವಾದ ಅಪರಾಧಿಯನ್ನ ಹಿಡಿದು ಬಿಡ್ತಾರೆ, ಸ್ವಲ್ಪ ಕನ್ಫ್ಯೂಸ್ ಮಾಡಿಬಿಟ್ಬಿಡು, ಉಳಿದೆಲ್ಲವನ್ನೂ ಅವರೇ ಹಳ್ಳ ಹಿಡಿಸ್ತಾರೆ ಅಂದಿದ್ದ. ಅವನ ಮಾತು ಸತ್ಯವೆನಿಸಿತು. ಈ ತನಕ ಆದ ಯಾವ ಹತ್ಯೆಗಳು ಪತ್ತೆ ಆಗಿರಲಿಲ್ಲ. ನನ್ನ ಟೀಮ್ ಎಲ್ಲೆಲ್ಲೂ ಜಾಡು ಬಿಟ್ಟು ಕೊಟ್ಟಿರಲಿಲ್ಲ. ಒಬ್ಬ ಬಾಡಿ ಗಾರ್ಡ್ನನ್ನ ಅನಿರೀಕ್ಷಿತವಾಗಿ ಕೊಂದದ್ದು ಬಿಟ್ಟರೆ ಮತ್ತೆಲ್ಲೂ ಅಭಾಸಗಳು ಆಗಿರಲಿಲ್ಲ. ಪಟ್ಟಿಯಲ್ಲಿ ಇನ್ನು ನಾಲ್ವರಷ್ಟೇ ಇದ್ದಾರೆ. ಅವರಲ್ಲಿ ಒಬ್ಬಿಬ್ಬರನ್ನ ಮುಗಿಸಬಹುದು. ಆದರೆ ಲಷ್ಕರ್ ಎ ತೈಬಾದ ಮುಖ್ಯಸ್ಥ ಹಫೀಜ್ ಮಹಮ್ಮದ್ ಸಯೀದ್ ಮತ್ತು ಝಕಿ ಉರ್ ರೆಹಮಾನ್ ಲಖ್ವಿ, ಅದು ಸಾಧ್ಯವಾಗದ ಮಾತು. ಸಾಧ್ಯವಾಗದಿದ್ದರೂ ನಮ್ಮ ಟೀಮ್ ಈ ಅಸೈನ್ಮೆಂಟಿನಲ್ಲಿ ಗೆದ್ದಂತೆಯೇ, ಅನುಮಾನವಿಲ್ಲ. ಆದರೆ Butterfly ಎಡ್ವಿನ್ನಿನ ಹತ್ಯೆಯ ನಂತರ ನಮಗೆ ಒಂದಿಡೀ ತಿಂಗಳು ಕೆಲಸವೇ ಇರಲಿಲ್ಲ. ಖನಾಸ ಕಿಮ್ನಿಂದಲೂ ಇಲ್ಲ, ಜೊಸೆಪ್ಪಿಯಿಂದಲೂ ಸುದ್ದಿಗಳು ಬರ್ತಾ ಇರಲಿಲ್ಲ. ಪಾಕಿಸ್ತಾನದ ಪ್ರೊಫೆಸರ್ ತನ್ನ ಫೋನ್ ನಂಬರ್ ಬದಲಾಯಿಸಿ ಸಂಪರ್ಕವನ್ನೇ ಕಡಿದುಕೊಂಡು ಬಿಟ್ಟಿದ್ದ. ಇಂತಹ ಮೌನದಲ್ಲೇ ಮನಸ್ಸಿನಲ್ಲಿ ಪ್ರಶ್ನೆಗಳು ಏಳ್ತಾ ಇದ್ದದ್ದು, ಇಡೀ ಕಾರ್ಯಾಚರಣೆಯ ಹಿಂದಿನ ಸಿದ್ಧಾಂತದ ಬಗ್ಗೆ. ಇಂತಹ ಪ್ರಶ್ನೆಗಳು ಭೀಷಂ ಸೇರಿದಂತೆ ಎಲ್ಲರಿಗೂ ಏಳುತ್ತವೆಯಾ? ಗೊತ್ತಿಲ್ಲ. ರೆಡ್ಡಿಯಲ್ಲಿ ಖಂಡಿತ ಉದ್ಭವವಾಗೋದಿಲ್ಲ. ಅವನದೇನಿದ್ದರೂ ಕೆಲಸ, ಅಪ್ಪಣೆ ದೊರೆತ ಮೇಲೆ ಮಾಡಿ ಮುಗಿಸಬೇಕಷ್ಟೆ. ಅದೇ ಒಳ್ಳೆಯದ್ದು. ಮಾಡುತ್ತಿರುವ ಕೆಲಸ ಸರಿಯಾ ಎಂಬ ಪ್ರಶ್ನೆ ಎದ್ದು ಬಿಟ್ಟರೆ ಅದು ಕೆಲಸವನ್ನೇ ಹಾಳು ಮಾಡಿಬಿಡುತ್ತದೆ. ಓಹೋ, ನಾನು ಅಪ್ಪಿ ತಪ್ಪಿ ಕೂಡ ಅವರೊಂದಿಗೆ ಈ ವಿಷಯ ಚರ್ಚೆ ಮಾಡಲಿಲ್ಲ. Not even with Bhisham. ಇಡೀ ಕಾರ್ಯಾಚರಣೆಯೇ ಅಪಾಯಕಾರಿಯಾದದ್ದು. ಅಂತಹದ್ದನ್ನ ಮಾಡಲು ಹೊರಟವರಿಗೆ ಅದರ ಬಗ್ಗೆ ಅನುಮಾನಗಳಿದ್ದರೆ ಅದಕ್ಕಿಂತ ಅಪಾಯಕಾರಿಯಾದದ್ದು ಮತ್ತೊಂದಿಲ್ಲ. ನನ್ನಲ್ಲಿ ಪಶ್ಚಾತ್ತಾಪ ಶುರುವಾಗಿದೆಯಾ? Not really. ನಾವು ಕೊಂದವರ್ಯಾರೂ ಅಮಾಯಕರಲ್ಲ. ಈ ಬಗ್ಗೆ ನಮ್ಮ ಟೀಮಿನವರಿಗೂ ಪಶ್ಚಾತ್ತಾಪವಿರಲಿಲ್ಲ. ನಾವು ಭಾರತದಿಂದ ಹೊರಬಿದ್ದದ್ದೇ ಆ ಕಾರಣಕ್ಕೆ. ಪಶ್ಚಾತ್ತಾಪವೇಕೆ? ನಾನು ಮೂಲತಃ ಒಂದು ಕೊಲೆಯನ್ನ ವಿಪರೀತ ಆನಂದದಿಂದ ಮಾಡಿದವನಲ್ಲ. Never enjoyed killing. ಆದರೆ ಮಾಡುವುದನ್ನ ಅಚ್ಚುಕಟ್ಟಾಗಿ ಮಾಡಿ ಮುಗಿಸುವ ರೂಢಿ. ಈಗ ಮಾಯಿನೋ ಗಾಂಧಿ ಕರೆಸಿ ಜಗತ್ತಿನ ಇನ್ಯಾವುದೋ ಭಾಗದಲ್ಲಿ ಇನ್ನೊಂದಷ್ಟು ಜನ ಉಗ್ರರನ್ನ ಮುಗಿಸಬೇಕು ಅನ್ನಲಿ, ಇದೇ ಉತ್ಸಾಹದಿಂದ ಹೊರಟು ಉಗ್ರರೊಂದಿಗೆ ನೇರಾನೇರ ಮುಸಲ ಯುದ್ಧ ಮಾಡಲು ಸಿದ್ಧ. ಒಬ್ಬೊಬ್ಬನನ್ನು ಮೊದಲಿಂದ ಕೊಲ್ಲುತ್ತಾ ಬರುತ್ತೇನೆ. ಇದು ನಮ್ಮ ದೇಶದ ಪರವಾಗಿ ಸೇಡು ತೀರಿಸಿಕೊಳ್ಳುವ ಪ್ರಶ್ನೆ. ಮಾಯಿನೋ ಗಾಂಧಿ ಹೇಳಿದ್ದು ಸರಿ. ಭಾರತದ ಮೇಲೆ ಕಳ್ಳಯುದ್ಧ ಮಾಡುವ ಎಲ್ಲರನ್ನೂ ಸದೆಬಡಿದು ಉಗ್ರವಾದವನ್ನ ಪೂರ್ತಿಯಾಗಿ ನಿರ್ಮೂಲನ ಮಾಡಿಬಿಡ್ತೀನಿ ಅನ್ನೋದು ಸುಳ್ಳು.
ಆದರೆ ನನ್ನ ದೇಶದವರನ್ನ ಕೊಂದ ಕೈಗಳನ್ನ ನಾವು ಕತ್ತರಿಸುತ್ತೇವೆ, ಕತ್ತರಿಸಿಯೇ ತೀರುತ್ತೇವೆ. ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತ ಈ ಸಂದೇಶ ನೀಡಲಿದೆ. ಭಾರತೀಯರನ್ನ, ಅಮಾಯಕ ಹೆಂಗಸರನ್ನ, ಮಕ್ಕಳನ್ನ ಕೊಲ್ಲೋದು ಸುಲಭವಲ್ಲ. ಉಗ್ರರಿಗೆ ಅದು ವಿಪರೀತ ದುಬಾರಿಯಾದೀತು. ಮಾಯಿನೋ ಗಾಂಧಿ ಆ ನಿಲುವು ತಳೆದದ್ದರಲ್ಲಿ ತಪ್ಪೇನೂ ಇಲ್ಲ. ನಾವು ಕೊಂದ ಪ್ರತಿಯೊಬ್ಬನೂ ಇತಿಹಾಸಕ್ಕೆ ಭಾರತವು ಕಳಿಸಿದ ಸಂದೇಶವೇ. ಆ ಕೊಲೆಗಳು ನನ್ನ ಕೈಯಲ್ಲಾದವು ಎಂಬ ಅತಿದೊಡ್ಡ ಹೆಮ್ಮೆ ನನಗಿದೆ. ಆದರೆ ಪ್ರತೀಕಾರವೊಂದೇ ನಮ್ಮ ಉದ್ದೇಶವಾಗಿರಲಿಲ್ಲ ಅಲ್ಲವೇ? ಲಷ್ಕರ್ ಇ ತೈಬಾದ ಅತಿಮುಖ್ಯ ನಾಯಕರನ್ನ ಕೊಲ್ಲುವ ಮೂಲಕ ಆ ಸಂಘಟನೆಯನ್ನ ಬಲಹೀನಗೊಳಿಸಬೇಕು, ನಿತ್ರಾಣಗೊಳಿಸಬೇಕು. ಅದು ಮತ್ತೆ ಎದ್ದು ನಿಲ್ಲೋದಕ್ಕೆ ತುಂಬಾ ಸಮಯ ತೆಗೆದುಕೊಳ್ಳುತ್ತದೆ. ಕಾರ್ಲೋಸ್ ಮಾಥುರ್ ಹೇಳಿದ ಆ 10 ಹೆಡೆಯ ಹೆನ್ನಾಗರದ ಒಂದೊಂದೇ ಹೆಡೆ ಕಡಿದರೆ ಸಹಜವಾಗಿಯೇ ಹೆನ್ನಾಗರ ಸೊರಗುತ್ತದೆ. ಕಾರ್ಲೋಸ್ನ ಸಿದ್ಧಾಂತವೇ ಅದು. ಆದರೆ ಸಿದ್ಧಾಂತ ಸರಿಯಾಗಿತ್ತ? ನನಗೆ ಈ 14ನೆಯ ಕೊಲೆಯ ನಂತರ ಈ ಪ್ರಶ್ನೆಗೆ ಖಚಿತ ಉತ್ತರ ಸಿಕ್ಕಿತ್ತು. ಆ ಉತ್ತರ ಏನಿರಬಹುದು? ಮುಂದಿನ ವಾರ ಕೇಳೋಣ.